ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ನೀವಿನ್ನು ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, ಕೇಂದ್ರೀಯ ಪಠ್ಯ ಕನ್ನಡ ವಿದ್ಯಾರ್ಥಿಗಳಿಗಾಗಿ C B S E Kannada ವ್ಯಾಕರಣ ಸಿಂಗಾರ ಪುಸ್ತಕ ಸಿದ್ಧಗೊಂಡಿರುತ್ತದೆ. C B S E class six to ten ವಿದ್ಯಾರ್ಥಿಗಳಿಗಾಗಿ, ಆರರಿಂದ ಹತ್ತನೇ ತರಗತಿಯ ವಿದ್ಯಾರ್ಥಿಗಳಿಗಾಗಿ ವ್ಯಾಕರಣ ಪುಸ್ತಕ, ಪ್ರಬಂಧಗಳು, ಪತ್ರಲೇಖನ, ವರದಿ, ಉದ್ಯೋಗಕ್ಕೆ ಅರ್ಜಿ, ಒಗಟುಗಳು, ಗಾದೆಗಳು, ಹಾಗೆ ಎಲ್ಲ ರೀತಿಯ ಕರ್ನಾಟಕಕ್ಕೆ ಸಂಬಂಧಪಟ್ಟಿರುವಂಥ ಮಾಹಿತಿಗಳು ಈ ಪುಸ್ತಕ ಒಳಗೊಂಡಿರುತ್ತದೆ. ಹಾಗಾಗಿ ಆತ್ಮೀಯ ಶಿಕ್ಷಕರಿರ್ಬೋದು ಮತ್ತು ಪೋಷಕರಿರ್ಬೋದು, ವಿದ್ಯಾರ್ಥಿಗಳಿರ್ಬೋದು, ಕನ್ನಡ ವ್ಯಾಕರಣ ಸಿಂಗಾರ ಪುಸ್ತಕವು ಮಕ್ಕಳಿಗೆ ಅರ್ಥವಾಗುವಂತೆ ಮಕ್ಕಳ ಮಟ್ಟಕ್ಕೆ ಸರಳ ಸಂಕೇತದ ಮೂಲಕ ಸಿದ್ಧಗೊಂಡಿರುವಂಥ ಏಕೈಕ ಪುಸ್ತಕ ಆಗಿರುತ್ತದೆ ಇದು. ಈ ಪುಸ್ತಕವು ಈಗಾಗಲೇ ಜನಮನ್ನಣೆಯನ್ನು ಗಳಿಸಿದ್ದು ವಿದ್ಯಾರ್ಥಿಗಳಿಂದ, ಪೋಷಕರಿಂದ ಮತ್ತು ಶಿಕ್ಷಕರಿಂದ ಉತ್ತಮ ಹೊಗಳಿಕೆಯು ಬಂದಿರುತ್ತದೆ. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಆರರಿಂದ ಹತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ನಿಮ್ಮ ನಿಮ್ಮ ಶಾಲೆಗಳಲ್ಲಿ ಮಕ್ಕಳಿಗೆ ಈ ಪುಸ್ತಕವನ್ನು ಕೊಡಿಸಿ ಹಾಗೂ ನಿಮ್ಮ ಮನೆಯಲ್ಲಿರುವ ವಿದ್ಯಾರ್ಥಿಗಳಿಗೆ, ಮಕ್ಕಳಿಗಳಿಗೆಲ್ಲ ಈ ಪುಸ್ತಕವನ್ನು ಕೊಡಿಸಿದ್ರೆ ತುಂಬ ಉಪಯೋಗ ಆಗುತ್ತದೆ. ಅದರಲ್ಲಿ ವಿಶೇಷವಾಗಿ ಹತ್ತನೇ ತರಗತಿಯ ವಿದ್ಯಾರ್ಥಿಗಳಿಗಂತೂ ತುಂಬ ಉಪಯುಕ್ತವಾಗಿದೆ. ಕಳೆದ ಎರಡು ವರ್ಷಗಳಿಂದ ಈ ಪುಸ್ತಕವನ್ನು ಓದಿದ ವಿದ್ಯಾರ್ಥಿಗಳಿಗೆಲ್ಲ ನೂರಕ್ಕೆ ನೂರು ಫಲಿತಾಂಶವನ್ನು ತಂದುಕೊಟ್ಟಿರುವಂಥ ಏಕೈಕ ಪುಸ್ತಕ ಇದಾಗಿರುತ್ತದೆ. ಹಾಗಾಗಿ ಈ ಪುಸ್ತಕಕ್ಕಾಗಿ ಸಂಪರ್ಕಿಸಿ ಅಂತ ನಾನು ಹೇಳ್ತಾ ಇದ್ದೀನಿ. ಲೇಖಕರು ಸಾಹಿತಿ ಅಮೃತೇಶ್ವರಿ ಎಂ ಕಟ್ಟಿಮನಿ, ಪ್ರಕಾಶಕರು ಶಾರದಾ ಪ್ರಕಾಶನ, ಬೆಂಗಳೂರು ಐದು ಆರು ಸೊನ್ನೆ ಸೊನ್ನೆ ಒಂಬತ್ತು ನಾಲ್ಕು. ಮತ್ತೊಂದು ಸಲ ಹೇಳ್ತಾ ಇದ್ದೀನಿ, ಪುಸ್ತಕಕ್ಕಾಗಿ ಸಂಪರ್ಕಿಸಿ, ಸ್ಕ್ರೀನ್ ಮೇಲೆ ಬರ್ತಾ ಇದೆ. ಪ್ರಕಾಶಕರು ಶಾರದಾ ಪ್ರಕಾಶನ, ಬೆಂಗಳೂರು ಐದು ಆರು ಸೊನ್ನೆ ಸೊನ್ನೆ ಒಂಬತ್ತು ನಾಲ್ಕು. ಮೊಬೈಲ್ ಸಂಖ್ಯೆ nine seven four one six one six nine double five. ಈ ನಂಬರ್ಗೆ ನೀವು ಸಂಪರ್ಕಿಸಿದರೆ ಪುಸ್ತಕ ನೇರವಾಗಿ ನಿಮ್ಮ ಮನೆ ಸೇರುತ್ತದೆ ಅಂತ ಹೇಳ್ತಾ, ಮರಿಬೇಡಿ, ವ್ಯಾಕರಣ ಸಿಂಗಾರ ಪುಸ್ತಕವನ್ನು ಇಂದೇ ಕೊಂಡುಕೊಳ್ಳಿ ವಿದ್ಯಾರ್ಥಿಗಳೇ, ತುಂಬ ಉಪಯುಕ್ತವಾಗುತ್ತದೆ. ಪೋಷಕರೇ, ನಿಮ್ಮ ಮಕ್ಕಳಿಗೆ ಕೊಡಿಸಿ, ಹೆಚ್ಚು ಅಂಕವನ್ನು ಗಳಿಸುವಲ್ಲಿ ಉಪಯುಕ್ತವಾಗಿದೆ ಅಂತ ಹೇಳ್ತಾ ನಮಸ್ಕಾರ, ಧನ್ಯವಾದಗಳು. Thank you, bye bye.